ಕಡಲ ಗಾಳಿ ಬೀಸೊಂದು ತುಳುನಾಡ ಉಡಲ್ದ ಊರು ಕುಡ್ಲಾ ಪೇಂಟೆಗ್ ಬನ್ನಗ ಪಿಲಿಪಜ್ಜ ದೇವೆರಿನ ಗಡ್ದದ ಉಚ್ಚಯ ಮಂಗಳೂರು ದಸರಾ ಪನ್ಪಿ ಜಾತ್ರೆ ಸುರುವಾಪುನ ದಿನ. ಗೋಕರ್ಣನಾಥೇಶ್ವರನ ಮಟ್ಟೆಲ್ಡ್ ಮಾರ್ನಮಿದ ದಿನಮಾನಡ್ ನವದುರ್ಗೆಲೆನ ಸುಗಿಪು. ಬರವುದಪ್ಪೆ ಶಾರದಾಂಬೆ ಪೊರ್ಲ ಬಿಂಬೋಡು ಬಂಗಾರ ಸಿಂಗಾರೋಡು ಮೈಕೊಲ್ಚೊಂದು ತೋಜುನ ದಿನ. ಹಿರಿಯ ಪ್ರಾಯುದ ಕುಡ್ಲಡ್ ಪೊಸರಂಗ್ ಕನತಿನ ಗುರ್ಕಾರೆ ಶ್ರೀ ಜನಾರ್ದನ ಪೂಜಾರ್ಲೆನ ಮುತಾಲಿಕೆಡ್ ನಡಪರೆಗುಂಡು ಕುದ್ರೋಳಿ ಮಣ್ಣಡ್ ಕುಡ್ಲಾ ದಸರಾ ರಡ್ಡ್ ಸಾರತ್ತ ಇರುವತ್ತ ನಾಲು.
ಕಡಲ ಕರೆ ಮದಿಮಾಲೆ ಐತೊಡಾನಗ, ಸಾರ ಕಣ್ಣು ಒಂಜಾದು ದಿಟ್ಟಿದೀನಗ, ಬರವುದಪ್ಪೆ ಶಾರದೆನ ಪೊರ್ಲು ತೂನಗ, ನವರಾತ್ರಿ ಪರ್ಬದ ಗಟ್ಟು ಗೌಜಿಡ. ದಸರಾ ದಸರಾ ಒಂದು ಮಂಗಳೂರುದ ದಸರಾ.
ನಾನಾ ಬಗೆತ ಪೂಜೆ.